ಶ್ರೀ ಸಾಯಿಬಾಬಾ ನಕ್ಷತ್ರ ಮಾಲಿಕೆ ಶ್ರೀ ಸಾಯಿಬಾಬಾ ರವರ ಜೀವನ ಚರಿತ್ರೆಯ ಸಂಕ್ಷಿಪ್ತ ರೂಪವಿದು. ಇದರ ಪಾರಾಯಣದ ಮಹಾತ್ಮೆ ಏನಂದರೆ, ಶ್ರೀ ಸಾಯಿಬಾಬಾರವರ ಸಚ್ಚರಿತೆಯ ಪಾರಾಯಣಕ್ಕೆ ಈ ನಕ್ಷತ್ರ ಮಾಲಿಕೆಯು ಸಮಾನವಾಗಿದೆ. ದಿನಕ್ಕೆ 11 ಬಾರಿಯಂತೆ ಒಂದು ಮಂಡಲ ಅಂದರೆ 48 ದಿನ ಪಾರಾಯಣ ಮಾಡಿದರೆ ಸರ್ವ ಕಾರ್ಯಗಳು ಸಿದ್ಧಿಸುವುದು. ಒಂದೇ ಆಸನದಲ್ಲಿ ಕುಳಿತು 3 ಬಾರಿ ಪಠಿಸಿದರೆ ವಿಶೇಷ ಕಾರ್ಯ ಸಿದ್ಧಿಸುವುದು. ಶ್ರೀ ಸಾಯಿ ನಕ್ಷತ್ರ ಮಾಲಿಕೆ. ಶಿರಡಿ ಸದನ ಶ್ರೀ ಸಾಯಿ ಸುಂದರ ವದನ ಶುಭದಾಯಿ, ಜಗತ್ಕಾರಣ ಜಯ ಸಾಯಿ, ನಿನ್ನ ಸ್ಮರಣೆಯೇ ಬಹುಹಾಯಿ. ಶಿರದಲ್ಲಿ ವಸ್ತ್ರವ ಕಟ್ಟಿದೆಯೋ, ಚಿಂದಿಯ ಕಫ್ನಿಯ ಧರಿಸಿದೆಯೋ, ಫಕೀರನಂತೆ ನೀ ಕಾಣಿಸಿದೆ, ಪರಮಾತ್ಮನು ನೀನೆಂದೆನಿಸಿದೆ. ಚಾಂದು ಪಟೇಲನ ಬರ ಹೇಳಿದೆಯೋ, ಅಶ್ವದ ಜಾಡನ್ನ ತಿಳಿಸಿದೆಯೋ, ಮಲ್ಹಾ ಭಕ್ತಿಗೆ ಹಿಗ್ಗಿದೆಯೋ, ಸಾಯಿಯೆಂದೊಡೆ ಮಾತಾಡಿದೆಯೋ, ಗೋಧಿಯ ಹಿಟ್ಟನ್ನು ಬಿಡಿಸಿದೆ, ಕಾಲರಾ ವ್ಯಾಧಿಯ ಓಡಿಸಿದೆ, ಆಜ್ಞೆಯಿಂದ ತೂಫಾನನ್ನು ನೀ ನಿಲ್ಲಿಸಿದೆ, ಅಪಾಯವನ್ನು ನೀ ತಪ್ಪಿಸಿದೆ, 5 ಮನೆಗಳ ಭಿಕ್ಷೆಯ ಬೇಡಿದೆ, ಪಾಪಗಳೆಲ್ಲವ ನೀ ಪರಿಹರಿಸಿದೆ, ಬಾಯಿಜಾ ಸೇವೆಯ ಮೆಚ್ಚಿದೆಯೋ, ಸಾಯುಜ್ಯವನ್ನು ಕೊಡಿಸಿದೆಯೋ, ಜಲವನ್ನು ತೈಲದಿ ಬದಲಿಸಿದೆ, ದೀಪಗಳೆಲ್ಲವ ಬೆಳಗಿಸಿದೆ, ಕರ್ಮದ ಮರ್ಮವ ತಿಳಿಸಿದೆಯೋ, ನಿಂದಾಸ್ತುತಿಯನ್ನು ಬಿಡಿಸಿದೆಯೋ, ಊದಿಯ ವೈದ್ಯವ ಮಾಡಿದೆಯೋ, ವ್ಯಾಧಿಗಳನ್ನೆಷ್ಟನೋ ನೀ ಗುಣಪಡಿಸಿದೆಯೋ, ಸಂಕೀರ್ತನೆಯ ಮಾಡಿಸಿದೆ, ಮನಃಶಾಂತಿಯನ್ನು ನೀ ಕರುಣಿಸಿದೆ, ಅಲ್ಲನಾಮವ ಹೇಳಿದೆಯೋ, ಎಲ್ಲರ ಕ್ಷೇಮವ ಕೋರಿದೆಯೋ, ಚಂದನೋತ್ಸವವನ್ನು ಮಾಡಿಸಿದೆ, ಮತದ್ವೇಷಗಳನ್ನು ಬಿಡಿಸಿದೆಯೋ, ಕುಷ್ಠರೋಗಿಯನ್ನು ಕಾಪಾಡಿದೆಯೋ, ಆಶ್ರಯವಿತ್ತು ಅನುಗ್ರಹಿಸಿದೆಯೋ, ಮಾನವ ಧರ್ಮವ ಕಲಿಸಿದೆಯೋ, ಮಹಾತ್ಮನಾಗಿ ನೀ ನೆಲೆಸಿದೆಯೋ, ಧುನಿಯಲಿ ಹಸ್ತವ ನಿರಿಸಿದೆಯೋ, ಅಕ್ಕಸಾಲಿಗನ ಕೂಸನು ಕಾಪಾಡಿದೆಯೋ, ಶ್ಯಾಮನ ಮೊರೆಯನ್ನು ಕೇಳಿದೆಯೋ, ಹಾವಿನ ವಿಷವನ್ನು ಇಳಿಸಿದೆಯೋ, ಮೊಳದುದ್ದದ ಹಾಲಿಗೆಯ ನೀನೇರಿದೆಯೋ, ಪರಮಾಶ್ಚರ್ಯದಿ ನೀ ಮಲಗಿದೆಯೋ, ಹಲ್ಲಿಯ ಆಗಮನವ ನೀ ತಿಳಿಸಿದೆಯೋ, ಸರ್ವಜ್ಞನು ನೀನೆಂದೆನಿಸಿದೆಯೋ, ಲೇಂಡಿವನವನು ಬೆಳೆಸಿದೆಯೋ, ಆಹ್ಲಾದವನ್ನು ಹಂಚಿದೆಯೋ, ಕರ್ತವ್ಯವ ನೀ ತಿಳಿಸಿದೆಯೋ, ಜಡತನವನ್ನು ನೀ ಬಿಡಿಸಿದೆಯೋ, ನಾಯಿಯ ನೋಡಿದರೆ ನೊಂದೆಯೋ, ನಿನ್ನ ದೇಹತಿ ಗುರುತನ್ನು ತೋರಿದೆಯೋ, ಪ್ರೇಮ ತತ್ವವನ್ನು ಹರಡಿದೆಯೋ, ದಯಾಮಯನು ನೀನೆಂದೆನಿಸಿದೆಯೋ, ಎಲ್ಲರ ಮನದಲ್ಲಿ ನೆಲೆಸಿದೆಯೋ, ಬಾಂಧಳದಲ್ಲಿ ಮಹಿಮೆಯ ಹರಡಿದೆಯೋ, ದುಷ್ಟರನ್ನೆಲ್ಲ ತಿದ್ದಿದೆಯೋ, ಶಿಷ್ಟರನ್ನಾಗಿ ಮಾಡಿದೆಯೋ, ಮಹಳಸಾಪತಿಯನ್ನು ಒರಗಿದೆಯೋ, ದೇಹವ ನೀನು ತ್ಯಜಿಸಿದೆಯೋ, 3 ದಿನದಲ್ಲಿ ಪುನರವತರಿಸಿದೆಯೋ, ಮೃತ್ಯುಂಜಯ ನೀನೆನಿಸಿದೆಯೋ, ಕಾಲಿಗೆ ಗೆಜ್ಜೆಯ ಕಟ್ಟಿದೆಯೋ, ಲಯಬದ್ಧದಿ ನೀನಾಡಿದೆಯೋ, ಮಧುರ ಸ್ವರದಲ್ಲಿ ನೀ ಹಾಡಿದೆಯೋ, ಮಹದಾನಂದವ ನೀ ನೀಡಿದೆಯೋ, ಅಹಂಕಾರವ ಅಡಗಿಸಿದೆಯೋ, ನಾನಾವಲ್ಲಿಯ ಹೊಗಳಿದೆಯೋ, ಮಾನವ ಸೇವೆಯ ಮಾಡಿದೆಯೋ, ಮಹನೀಯ ನೀನೆಂದೆನಿಸಿದೆಯೋ, ದಾಮಾಭಕ್ತಿಯ ಮೆಚ್ಚಿದೆಯೋ, ಸಂತಾನವನು ನೀಡಿದೆಯೋ, ದಾಸಗಣುಗೆ ದಯೆ ತೋರಿದೆಯೋ, ಗಂಗೆಯ ಪಾದದಿ ಹರಿಸಿದೆಯೋ, ಹರಿಪ್ರಶ್ನೆಯ ನೀ ನಿವಾರಿಸಿದೆ, ನಾನಾ ಹೃದಯವ ಕದಲಿಸಿದೆ, ದೀಕ್ಷಿತನನು ನೀ ಪರೀಕ್ಷಿಸಿದೆ, ಗುರುಭಕ್ತಿಯ ನೀ ಬೋಧಿಸಿದೆ, ಕೈಯನ್ನು ತಿರುಗಿಸಿ ಕಲಿಸಿದೆಯೋ, ಅಡಿಗೆಯ ನೀನೇ ಮಾಡಿದೆಯೋ, ಆರ್ತ ಜನರನ್ನು ಆಹ್ವಾನಿಸಿದೆ, ಹಸಿವಿನ ಬಾಧೆಯ ನೀಗಿಸಿದೆ, ಮತಾಂತರವ ನೀ ಕಡೆಗಣಿಸಿದೆಯೋ, ಮತವೇ ತಾನೆಂದು ತಿಳಿಸಿದೆಯೋ, ಸಕಲ ಭೂತದಯೆಯನ್ನು ತೋರಿಸಿದೆ, ಸಾಯಿ ಮಾತೆಯಾಗಿ ಕಾಣಿಸಿದೆ, ಹೇಮಾದಿ ಪಂತನ ಅನುಗ್ರಹಿಸಿದೆ, ಸಚ್ಚರಿತೆಯನ್ನು ಬರೆಯಿಸಿದೆ, ಪಾರಾಯಣವನ್ನು ಮಾಡಿಸಿದೆ, ಪರಿತಾಪವನ್ನು ನೀ ನೀಗಿಸಿದೆ, ಲಕ್ಷ್ಮೀಬಾಯಿಯ ನೀ ಕರೆದೆ, ನವನಾಣ್ಯಗಳನ್ನು ನೀ ನೀಡಿದೆ, ನವವಿಧ ಭಕ್ತಿಯ ತಿಳಿಸಿದೆಯೋ, ಮುಕ್ತಿಯ ಮಾರ್ಗವ ತೋರಿದೆಯೋ, ಬೂಟಿಯ ಕನಸಲಿ ಕಾಣಿಸಿದೆ, ದೇವಾಲಯವನ್ನು ಕಟ್ಟಿಸಿದೆ, ತಾತ್ಯ ಪ್ರಾಣವ ನಿಲ್ಲಿಸಿದೆ, ಮಹಾಸಮಾಧಿ ನೀನಾದೆ, ಸಮಾಧಿಯಿಂದಲೇ ಮಾತಾಡಿದೆಯೋ, ಆರತಿ ಮಾಡಲು ಹೇಳಿದೆಯೋ, ಮುರಳೀಧರನಾಗಿ ನೆಲೆಸಿದೆಯೋ, ಕರುಣಾಮೃತವನ್ನು ಸುರಿಸಿದೆಯೋ, ಹೇಳುವುದೇನೋ ಹೇಳಿದೆಯೋ, ಮಾಡಿದ್ದನ್ನು ಹೇಳಿದೆಯೋ, ದಾಸಗಣುವಿನ ಮನವನ್ನು ದೋಚಿದೆಯೋ, ದಶ ದಿಶೆಯಲ್ಲಿ ನೀ ಗೋಚರಿಸಿದೆಯೋ, ಸಕಲ ದೇವತೆಗಳು ನೀನೇನಯ್ಯ, ಶುಭ ಮಂಗಳವನ್ನು ಮಾಡಯ್ಯ, ಸತತವ ನಿನ್ನನ್ನು ಧ್ಯಾನಿಸುವೆ, ಸದ್ಗುರು ಹೃದಯದಿ ನೆಲೆಸಯ್ಯ. ಸಾಯಿ ನಕ್ಷತ್ರ ಮಾಲಿಕೆ ಭವರೋಗಗಳಿಗೆ ದಿವ್ಯ ಮಾಲಿಕೆ, ಪಾರಾಯಣವಿದು ಬಹು ಸುಲಭ, ಫಲ ನೀಡುವುದು ಬಲು ಬೇಗ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ ಮಹಾರಾಜ ಕಿ ಜೈ. ಸಾಯಿನಾಥ ಮಹಾರಾಜ ಕಿ ಜೈ.